Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಮೋದಿ ನಂತರ ಯೋಗಿ ಅಂತ ಆದಿತ್ಯನಾಥ್ ಅವರ ಬೆಂಬಲಿಗರು ಕನಸು ಕಾಣ್ತಾ ಇದ್ದಾರೆ. ಆದರೆ ಮೋದಿ ಮತ್ತು ಅಮಿತ್ ಶಾ ಅವರು ಯೋಗಿಯವರನ್ನ ಉತ್ತರ ಪ್ರದೇಶದ ಸಿಎಂ ಸ್ಥಾನದಿಂದಲೇ ಹೊರದಬ್ಬಲು ಗೇಮ್ ಪ್ಲಾನ್ ಮಾಡ್ತಿದ್ದಾರೆ ಎಂಬ ಗುಸುಗುಸು ಈಗ ಕೇಳಿ ಬರ್ತಾ ಇದೆ. ಇದು BJP ಅವರ ಪಾಲಿಗೆ, ಯೋಗಿ ಬೆಂಬಲಿಗರಿಗೆ ಶಾಕಿಂಗ್ ನ್ಯೂಸ್. ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ BJP ಕತೆ ಏನಾಯಿತು ಅಂತ ನಿಮಗೆ ಗೊತ್ತೇ ಇದೆ. ಅಲ್ಲಿ ಈ ಸಲ ಎಪ್ಪತ್ತರಿಂದ ಎಪ್ಪತ್ತೈದು ಸೀಟು ಗೆಲ್ಲುವ ಕನಸು ಕಂಡಿದ್ದ BJP ಕೇವಲ ಮೂವತ್ತ ಮೂರು ಸೀಟಷ್ಟೇ ಗೆದ್ದಿದೆ. ಇಂಡಿಯಾ ಕೂಟ ಅಲ್ಲಿ ನಲವತ್ತ ಮೂರು ಸೀಟು ಗೆದ್ದು BJP ಗೆ ಬಲವಾದ ಪೆಟ್ಟು ಕೊಡ್ತು. ಆ ಕಾರಣಕ್ಕೆ ಮೋದಿ ಸರ್ಕಾರಕ್ಕೆ ಮೂರನೇ ಸಲ ಬಹುಮತ ಸಿಕ್ಕಿಲ್ಲ. ಉತ್ತರ ಪ್ರದೇಶದಲ್ಲಿ BJP ಗೆ ಏನು ಹಿನ್ನಡೆ ಆಯಿತು, ಆ ಹಿನ್ನಡೆಗೆ ಸಿಎಂ ಯೋಗಿನೇ ಕಾರಣ ಎಂಬ ಸಿಟ್ಟು ಮೋದಿ ಮತ್ತು ಅಮಿತ್ ಶಾ ಅವರಲ್ಲಿದೆಯಂತೆ. ಹೇಳಿ ಕೇಳಿ ಮೋದಿ ಮತ್ತು ಅಮಿತ್ ಶಾ ಜೊತೆಗೆ ಯೋಗಿ ಸಂಬಂಧ ಚೆನ್ನಾಗಿಲ್ಲ. ದೆಹಲಿ ಗದ್ದುಗೆ ಮೇಲೆ ಕಣ್ಣಿಟ್ಟಿರುವ ಯೋಗಿಯವರು ಮೋದಿ ಬಳಿಕ ತಾನು ಆ ಕುರ್ಚಿಯಲ್ಲಿ ಹೋಗಿ ಕೂರಬೇಕೆಂಬ ಕನಸಿನಲ್ಲಿದ್ದಾರಂತೆ. ಅದಕ್ಕೆ ಅಡ್ಡಿಯಾಗಿರುವ ಅಮಿತ್ ಶಾ ಅವರು ಸಮಯ ಸಿಕ್ಕಾಗ್ಲೆಲ್ಲ ಯೋಗಿಯವರನ್ನ ಕಾಲೆಳೆಯುವ ಪ್ರಯತ್ನ ಮಾಡ್ತಾ ಇದ್ದಾರಂತೆ. ಇದೇ ಸಿಟ್ಟಲ್ಲಿ ಯೋಗಿಯವರು ಲೋಕಸಭಾ ಚುನಾವಣೆಯಲ್ಲಿ BJP ಗೆ ಹಿನ್ನಡೆ ಮಾಡಿದ್ದಾರೆ ಎಂಬ ವಿಶ್ಲೇಷಣೆಗಳು ನಡೀತಾ ಇದೆ. ಹೀಗಿರ್ಬೇಕಾದ್ರೆ ತಮ್ಮನ್ನ ಕಟ್ಟಿ ಹಾಕಲೆಂದೇ ಯೋಗಿ ಟೀಮ್ ಈ ಕೆಲಸ ಮಾಡಿದ್ದಾರೆ ಎಂಬ ಸಿಟ್ಟಲ್ಲಿರುವ ಮೋದಿ ಮತ್ತು ಅಮಿತ್ ಶಾ ಅವರು ಆದಿತ್ಯನಾಥ್ ಅವರನ್ನ ರಾಜಕೀಯವಾಗಿ ಬಲಿ ಹಾಕಲು ಪ್ರಯತ್ನ ಪಡ್ತಿದ್ದಾರೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಅದರ ಭಾಗವೆಂಬಂತೆ ಈಗ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ವಿರುದ್ಧ ಸ್ವಪಕ್ಷೀಯರಿಂದಲೇ ಭಿನ್ನ ಮತಗಳು ಕೇಳಿ ಬರ್ತಾ ಇದೆ. ಡಿಸಿಎಂ ಕೇಶವ್ ಪ್ರಸಾದ್ ಮೌರ್ಯ, BJP ಶಾಸಕ ರಮೇಶ್ ಚಂದ್ರ ಮಿಶ್ರಾ ಮತ್ತು BJP ಮುಖಂಡ ಮೋತಿ ಸಿಂಗ್ ಅನ್ನೋರು ಯೋಗಿ ಆದಿತ್ಯನಾಥ್ ವಿರುದ್ಧ ತಣ್ಣಗೆ ಬಂಡಾಯ ಎದ್ದಿದ್ದಾರೆ. ಇವರ ಈ ಭಿನ್ನ ಮತದ ಹಿಂದೆ ಮೋದಿ ಮತ್ತು ಅಮಿತ್ ಶಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮೊನ್ನೆ ಉತ್ತರ ಪ್ರದೇಶದಲ್ಲಿ ಉತ್ತರ ಪ್ರದೇಶ BJP ಯ ರಾಜ್ಯ ಕಾರ್ಯಕಾರಿಣಿ ಸಭೆ ನಡೆಯಿತು. ಅದಕ್ಕೂ ಮುಂಚೆ ಯೋಗಿ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದ ಅಲ್ಲಿನ BJP ಶಾಸಕ ರಮೇಶ್ ಚಂದ್ರ ಮಿಶ್ರಾ ಅವರು ಉತ್ತರ ಪ್ರದೇಶದಲ್ಲಿ BJP ಸ್ಥಿತಿ ಕೆಟ್ಟದಾಗಿದೆ ಎಂದಿದ್ರು. ಎರಡ್ ಸಾವಿರದ ಇಪ್ಪತ್ತ ಏಳರಲ್ಲಿ ಯುಪಿಯಲ್ಲಿ BJP ಗೆಲ್ಲುವ ಚಾನ್ಸೇ ಇಲ್ಲ ಅಂತ ಹೇಳಿದ್ರು. ಹೀಗಾಗಿ ಕೇಂದ್ರ ನಾಯಕರು ಮಧ್ಯಪ್ರವೇಶ ಮಾಡಬೇಕು ಅಂತ ಮನವಿ ಮಾಡಿದ್ರು. ಇವರು ಪರೋಕ್ಷವಾಗಿ ಹೇಳಿದ್ದು ಏನಂದ್ರೆ, ಯುಪಿ ಬಗ್ಗೆ ಮೋದಿ ಮತ್ತು ಅಮಿತ್ ಶಾ ಗಮನ ಕೊಡಬೇಕು, ಸಿಎಂ ಯೋಗಿ ಅವರನ್ನ ಬದಲಾವಣೆ ಮಾಡಬೇಕು ಎಂಬ ಸಂದೇಶ ಅವರ ಮಾತಿನಲ್ಲಿತ್ತು. ಇನ್ನು ಉತ್ತರ ಪ್ರದೇಶದ BJP ಹಿರಿಯ ಮುಖಂಡ ಮೋತಿ ಸಿಂಗ್ ಅವರು ಯೋಗಿ ಸರ್ಕಾರದಲ್ಲಿ ಭ್ರಷ್ಟಾಚಾರ ಹಲವು ಪಟ್ಟು ಹೆಚ್ಚಾಗಿದೆ ಅಂತ ತಮ್ಮದೇ ಸರ್ಕಾರದ ಮೇಲೆ ನೇರವಾಗಿ ಆರೋಪ ಮಾಡಿದ್ರು.
ಇವರ ಮಾತಿನ ಬೆನ್ನಲ್ಲೇ ನಡೆದ BJP ಕಾರ್ಯಕಾರಿಣಿ ಸಭೆಯಲ್ಲಿ ಸಿಎಂ ಯೋಗಿ ಮುಂದೆ ಡಿಸಿಎಂ ಕೇಶವ್ ಪ್ರಸಾದ್ ಮೌರ್ಯ ಭಿನ್ನಮತವನ್ನ ವ್ಯಕ್ತಪಡಿಸಿದ್ದಾರೆ. ಆ ಸಭೆಯಲ್ಲಿ ಮಾತನಾಡಿದ್ದ ಸಿಎಂ ಯೋಗಿ ಅವರು ಸಂಘಟನೆಗಿಂತ ಸರ್ಕಾರ ದೊಡ್ಡದು ಎಂಬ ಸಂದೇಶ ರವಾನಿಸಿದ್ರು. ಸರ್ಕಾರಕ್ಕೆ ತೊಂದರೆಯಾದರೆ ಪಕ್ಷಕ್ಕೆ ತೊಂದರೆಯಾಗತ್ತೆ, ಕಾರ್ಯಕರ್ತರಿಗೂ ತೊಂದರೆಯಾಗುತ್ತೆ ಎಂದಿದ್ರು. ಅಲ್ಲದೆ ಅತಿಯಾದ ಆತ್ಮವಿಶ್ವಾಸದಿಂದ ಲೋಕಸಭೆಯಲ್ಲಿ ಹಿನ್ನಡೆಯಾಗಿದೆ ಅಂತ ಡ್ಯಾಮೇಜ್ ಕಂಟ್ರೋಲ್ ಮಾಡಿದ್ರು. ಯೋಗಿ ಅವರ ಈ ಮಾತಿಗೆ ತಮ್ಮ ಭಾಷಣದಲ್ಲಿ ಕೌಂಟರ್ ಮಾಡಿದ್ದ ಡಿಸಿಎಂ ಮೌರ್ಯ ಅವರು ಸರ್ಕಾರಕ್ಕಿಂತ ಸಂಘಟನೆ ದೊಡ್ಡದು ಅಂತ ಹೇಳಿದ್ರು. ಸಂಘಟನೆಯು ಸರ್ಕಾರಕ್ಕಿಂತ ದೊಡ್ಡದಾಗಿದೆ, ದೊಡ್ಡದಾಗೇ ಇರುತ್ತೆ ಅಂತ ಸಿಎಂ ಮಾತಿಗೆ ಎದುರೇಟು ಕೊಟ್ಟಿದ್ರು. ಅವರ ಮಾತಿಗೆ ಅಲ್ಲಿ ಹರ್ಷೋದ್ಗಾರ ಕೇಳಿ ಬಂದಿತ್ತು. ಅಲ್ಲದೆ ಕಾರ್ಯಕರ್ತರು ಮತ್ತು ನನ್ನ ನೋವು ಒಂದೇ ಅಂತಾನು ಹೇಳಿದ್ರು. ಅಂದ್ರೆ ಯೋಗಿ ಸರ್ಕಾರದ ಬಗ್ಗೆ ಕಾರ್ಯಕರ್ತರಿಗೆ ಸಂತೋಷ ಇಲ್ಲ, ನನಗೂ ಸಂತೋಷ ಇಲ್ಲ ಎಂಬ ಸಂದೇಶವನ್ನು ಅವರು ಯೋಗಿ ಸಮ್ಮುಖದಲ್ಲೇ ರವಾನಿಸಿದ್ದಾರೆ. ಅದೇ ಕಾರಣಕ್ಕೆ ಲೋಕಸಭಾ ಚುನಾವಣೆಯಲ್ಲಿ ಹಿನ್ನಡೆಯಾಗಿದೆ ಎಂಬ ಸಂದೇಶವನ್ನ ಅವರು ನೀಡಿದ್ದಾರೆ. ಆ ಬಳಿಕ ಸಿಎಂ ಯೋಗಿ ಮತ್ತು ಡಿಸಿಎಂ ಮೌರ್ಯ ನಡುವೆ ಸಹಮತ ಇಲ್ಲ ಅನ್ನೋದು ಜಗಜ್ಜಾಹೀರಾಗಿದೆ. ಉತ್ತರ ಪ್ರದೇಶದ ಸಿಎಂ ವಿರುದ್ಧ ಡಿಸಿಎಂ ಪರೋಕ್ಷವಾಗಿ ವಾಗ್ದಾಳಿ ನಡೆಸಿರುವುದು ಉತ್ತರ ಪ್ರದೇಶದ BJP ಯಲ್ಲಿ ಕಂಪನ ಕೂಡ ಸೃಷ್ಟಿಸಿದೆ. ಅದರ ಬೆನ್ನಲ್ಲೇ ಇವತ್ತು ಡಿಸಿಎಂ ಮೌರ್ಯ ದೆಹಲಿಗೆ ಹೋಗಿ ಕೇಂದ್ರ ನಾಯಕರನ್ನ ಭೇಟಿಯಾಗಿದ್ದಾರೆ. ಸಿಎಂ ಯೋಗಿ ವಿರುದ್ಧ ದೂರು ನೀಡಲೆಂದೇ ಅವರು ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿದ್ದಾರೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹೀಗಾಗಿ ಮುಂದೇನಾಗಬಹುದು ಎಂಬ ಪ್ರಶ್ನೆಗಳು ಕೇಳಿ ಬರ್ತಾ ಇದೆ. ಆ ಬಗ್ಗೆ ಚರ್ಚೆಗಳು ಶುರುವಾಗಿದೆ, ಒಂದಷ್ಟು ವಿಶ್ಲೇಷಣೆಗಳು ನಡೀತಾ ಇದೆ. ಅಲ್ಲಿ ಸಿಎಂ ಬದಲಾವಣೆ ಆಗಬಹುದು ಎಂಬ ಚರ್ಚೆಗಳು ನಡೀತಾ ಇದೆ. ಸಿಎಂ ಬದಲಾವಣೆ ಮಾಡಲು ಮೋದಿ ಮತ್ತು ಅಮಿತ್ ಶಾ ಗೇಮ್ ಪ್ಲಾನ್ ಮಾಡ್ತಾ ಇದ್ದಾರೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಅದಕ್ಕಾಗಿ ಮೊದಲ ಹಂತದಲ್ಲಿ ಯೋಗಿ ವಿರುದ್ಧ ಕೆಲವು ನಾಯಕರನ್ನ ಇವರೇ ಚೂ ಬಿಟ್ಟಿದ್ದಾರೆ ಎಂಬ ವಿಶ್ಲೇಷಣೆಗಳು ನಡೀತಾ ಇದೆ. ಇದೀಗ ಸಿಎಂ ಯೋಗಿ ವಿರುದ್ಧ ಬಂಡಾಯದ ಮಾತುಗಳು ಕೇಳಿ ಬರ್ತಿರೋದನ್ನ ನೋಡಿದ್ರೆ ಅದನ್ನ ಸುಳ್ಳು ಅನ್ನೋಕ್ಕೂ ಆಗಲ್ಲ. ಇನ್ನು ಲೋಕಸಭಾ ಫಲಿತಾಂಶದ ಬಗ್ಗೆ ಪರಾಮರ್ಶೆ ನಡೆಸಲು BJP ಹೈಕಮಾಂಡ್ ಈ ತಿಂಗಳ ಅಂತ್ಯದಲ್ಲಿ BJP ಆಡಳಿತದ ರಾಜ್ಯಗಳ ಮುಖ್ಯಮಂತ್ರಿಗಳ ಸಭೆ ನಡೆಸುವ ಸಾಧ್ಯತೆ ಇದೆ. ಈ ಸಭೆ ನಡೆಯುವ ಬಗ್ಗೆ ಈಗಾಗಲೇ ವರದಿಗಳು ಹೊರಬಂದಿದೆ. ಸಿಎಂಗಳ ಜೊತೆ ನಡೆಯುವ ಸಭೆಯಲ್ಲಿ ಮೋದಿ, ಅಮಿತ್ ಶಾ ಮತ್ತು ಜೆ ಪಿ ನಡ್ಡಾ ಇರ್ತಾರಂತೆ. ಎಲ್ಲ ಸಿಎಂಗಳ ಜೊತೆ ಅವರು ಒನ್ ಟು ಒನ್ ಚರ್ಚೆ ಮಾಡ್ತಾರಂತೆ. ಆ ಬಳಿಕ ಯಾವುದೇ ತೀರ್ಮಾನಗಳು ಹೊರಬರುವ ಸಾಧ್ಯತೆ ಇದೆ ಎನ್ನಲಾಗ್ತಾ ಇದೆ. ಆ ತೀರ್ಮಾನಗಳಿಂದ ಒಂದಷ್ಟು ಪಲ್ಲಟಗಳು ನಡೆಯುವ ಸಾಧ್ಯತೆ ಇದೆ ಎನ್ನಲಾಗ್ತಾ ಇದೆ. ಕಳಪೆ ಸಾಧನ ಮಾಡಿದವರ ತಲೆದಂಡವಾದರೂ ಆಗ್ಬೋದು ಎನ್ನಲಾಗ್ತಾ ಇದೆ. ಪ್ರಮುಖವಾಗಿ ಉತ್ತರ ಪ್ರದೇಶದ ಸಿಎಂ ಬದಲಾವಣೆ ನಡೆದರೂ ಅಚ್ಚರಿಯಿಲ್ಲ ಅಂತ ಅನ್ನಲಾಗ್ತಾ ಇದೆ. ಇದು ನಿಜವಾದ್ರೆ ಉತ್ತರ ಪ್ರದೇಶದ ಸಿಎಂ ಸೀಟ್ನಿಂದ ಯೋಗಿ ಆದಿತ್ಯನಾಥ್ ಕೆಳಗಿಳಿಯುವ ಪರಿಸ್ಥಿತಿ ಬರ್ಬೋದು, ಅಥವಾ ಯೋಗಿ ಅವರು ಮೋದಿ ಮತ್ತು ಶಾ ವಿರುದ್ಧ ಸಿಡಿದೇಳ್ಬೋದು. ಹೀಗಾಗಿ ಮುಂದೇನಾಗ್ಬೋದು ಎಂಬ ಕುತೂಹಲ ಇದ್ದೇ ಇದೆ. ಇದರ ಮಧ್ಯೆ ಸಿಎಂ ಯೋಗಿ ಆದಿತ್ಯನಾಥ್ ಅವರ ನಡೆ ನುಡಿಗಳೆಲ್ಲ ಬದಲಾದಂತಿದೆ. ಲೋಕಸಭೆಯಲ್ಲಿ ಹಿನ್ನಡೆಯಾಗಿದ್ದರ ಬಗ್ಗೆ ಅವರು ಸಾಫ್ಟ್ ಆಗಿ ಮಾತನಾಡಿದ್ದಾರೆ. ಅತಿಯಾದ ಆತ್ಮವಿಶ್ವಾಸದಿಂದ ಹಿನ್ನಡೆಯಾಯಿತು ಅಂತ ಅಂದಿದ್ದಾರೆ. ಆದರೆ ನಮ್ಮ ಮತ ಪ್ರಮಾಣ ಕಡಿಮೆಯಾಗಿಲ್ಲ ಅಂತಾನೂ ಬೆನ್ನು ತಟ್ಟುಕೊಂಡಿದ್ದಾರೆ. ಇನ್ನು ಕೋಮು ಸಾಮರಸ್ಯ, ಶಾಂತಿ, ಸೌಹಾರ್ದತೆಯ ಬಗ್ಗೆಯೂ ಅವರು ಮಾತನಾಡಿದ್ದಾರೆ. ಮೊನ್ನೆ ಉನ್ನತ ಮಟ್ಟದ ಸಭೆಯಲ್ಲಿ ಮಾತನಾಡಿರುವವರು ಧಾರ್ಮಿಕ ಕಾರ್ಯಕ್ರಮಗಳ ಹೆಸರಲ್ಲಿ ಅರಾಜಕತೆ ಮಾಡಬಾರದು ಎಂದಿದ್ದಾರೆ. ಹಬ್ಬದ ಸಮಯದಲ್ಲಿ ಅನ್ಯ ಜನರ ಭಾವನೆಗಳಿಗೆ ಧಕ್ಕೆ ಮಾಡಬಾರದು ಎಂದಿದ್ದಾರೆ. ಎಲ್ಲ ಹಬ್ಬಗಳನ್ನ ಶಾಂತಿ ಸೌಹಾರ್ದತೆಯಿಂದ ಆಚರಿಸಬೇಕು, ಅನ್ಯ ಧರ್ಮದ ಭಾವನೆಗಳಿಗೆ ಧಕ್ಕೆ ತರುವ ಘಟನೆಗಳು ನಡೆಯಬಾರದು, ಅಂತಹ ಕೃತ್ಯ ಮಾಡುವವರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿದ್ದಾರೆ. ಇಷ್ಟು ಸಮಯ ಉತ್ತರ ಪ್ರದೇಶದಲ್ಲಿ ಇವರ ಸಿದ್ಧಾಂತದವರೇ ಈ ಕೃತ್ಯಗಳನ್ನ ಮಾಡ್ತಾ ಇದ್ರು. ಉತ್ತರ ಪ್ರದೇಶದ ಹಲವೆಡೆ ತಮ್ಮ ಧಾರ್ಮಿಕ ಕಾರ್ಯಕ್ರಮಗಳನ್ನ ಅನ್ಯ ಧರ್ಮದವರ ಭಾವನೆಗಳಿಗೆ ಧಕ್ಕೆ ಮಾಡಲು ಬಳಸಿಕೊಳ್ತಾ ಬಂದಿದ್ರು. ಅನ್ಯ ಧರ್ಮೀಯರ ಆರಾಧನಾ ಕೇಂದ್ರಗಳ ಬಳಿ ಪ್ರಚೋದನೆ ಮಾಡುವುದು, ದಾಳಿ ಮಾಡುವುದು, ಅನ್ಯ ಧರ್ಮೀಯರ ಮೇಲೆ ಹಲ್ಲೆ ಮಾಡುವುದು ನಡೀತಾನೆ ಇತ್ತು. ಹಾಗೆಲ್ಲ ಸಿಎಂ ಆಗಿದ್ದ ಯೋಗಿ ಕಣ್ಮುಚ್ಚಿಕೊಳ್ತಿದ್ರು. ಈಗ ಯೋಗಿಗೆ ಜ್ಞಾನೋದಯ ಆದಂತಿದೆ. ತಮ್ಮ ಕುರ್ಚಿ ಅಲ್ಲಾಡ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಅವರ ನಡೆ ನುಡಿ ಬದಲಾದಂತಿದೆ. ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.